ಜಾಕೀರ್ ಹಾಕ್ತೀರಾ? ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ನಾವು ಚಿತ್ರದುರ್ಗದಿಂದ ಬಂದು SURJEWALA ಅವರನ್ನ ಭೇಟಿ ಮಾಡಿ ಮಹತ್ವದ ಸ- ಸಭೆಯನ್ನ ಪಾಲ್ಗೊಂಡಿದ್ದೀರಾ. ಆ, ನಾವು ಏನ್ ಮನವಿ ಪತ್ರ ಸಲ್ಲಿಸಿದ್ದೀರಾ ಮತ್ತೆ ಏನ್ ವಿಚಾರ ಅವ್ರ ಬಗ್ಗೆ ಮಾತಾಡಿದ್ದೀರಾ ಸರ್?
ಈ ರಾಜೀವ್ ಗಾಂಧಿ ಜ್ಯೋತಿ ಬಗ್ಗೆ ನಾವು ಅಲ್ಲಿ ಹತ್ತೊಂಬತ್ತನೇ ತಾರೀಕಿಗೆ ಅಲ್ಲಿ ಇರ್ತೀವಿ. ಅಲ್ಲಿ ನಮ್ಗೆ ವ್ಯವಸ್ಥೆ ನೋಡ್ಕೊಡ್ರಿ ಸರ್ ಅಂತ ಹೇಳಿ ಅವ್ರಿಗೆ ಒಂದು ಕ್ರಿಯೆ ಮುಖಾಂತರ ನಾನು ಹೇಳಿದ್ದೀನಿ. ಅವರು ಎಲ್ಲ ವ್ಯವಸ್ಥೆ ನಾನು ಏನೈತೋ ನಾವು ಮಾಡ್ತೀವಿ, ಒಳ್ಳೆ ರೀತಿಯಲ್ಲಿ ನಡ್ಕೊಂಡ್ ಬರ್ರಿ. ಎಲ್ಲ ಪೂರ್ತಿ ರ್ಯಾಲಿ ಮೂವತ್ನಾಲ್ಕು ವರ್ಷದಿಂದ ನಡೀತೈತೆ. ಅದಕ್ಕೆ ಮನವಿ ಪತ್ರ ಕೊಟ್ಟಿದ್ದೀವಿ ಸರ್. ಅಲ್ಲಿ ಹೋಗಿ ಒಂದು ವ್ಯವಸ್ಥೆ ಮತ್ತೆ ಒಳ್ಳೆ ನಮ್ಮ ಒಂದು ಬೆಲೆ ಮೊದ್ಲಿಂದ ಏನೈತೆ ಆ- ಆ ತರ ನಾವು ಹೋಗ್ತೀವಿ ಬರ್ತೀವಿ ಸರ್. ರಾಜೀವ್ ಗಾಂಧಿ ಏನೇನು ಸಾಧನೆ ಮಾಡಿದಾರೆ ಎಲ್ಲ ನಮ್ಮ ದೇಶಕ್ಕೆ ಗೊತ್ತೈತೆ. ಅದ್ರಿಂದ ನಾವು ಅವ್ರಿಗೆ ಒಂದು ಮನವಿ ಪತ್ರ ಕೊಟ್ಟಿದ್ವಿ.
ಸರ್, ಅದು ಸ್ವಲ್ಪ ಮುಸ್ಲಿಂ ಸಮುದಾಯಕ್ಕೆ ಒಂದು ಟಿಕೆಟ್ ಕೊಡ್ಬೇಕಾಗಿತ್ತು ಅನ್ಸುತ್ತೆ. ಸ್ವಲ್ಪ ಎಲ್ಲ ಹಿಂಗ್ ಹಿಂಜರಿಕೆ ಇದೆ, ಅದ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಅದು ಮುಂದಿನ ಇವಾಗ ಇನ್ನ ಎಲೆಕ್ಷನ್ ದೂರ ಐತೆ ಸರ್, ಅದ್ರ ಬಗ್ಗೆ ಇನ್ನ ವೇಸ್ಟ್ ಮಾಡೋಣ, ಮುಂದೆ ಐತೆ ಕೊಡ್ತಾರೆ, ಅದ್ರ ಬಗ್ಗೆ ಮುಸ್ಲಿಮ್ಸಿಗೆ ಕೊಡ್ತಾರೆ.
ನೀವು ಕಾಂಗ್ರೆಸ್ ಪಕ್ಷದಲ್ಲಿ ಬಹಳಷ್ಟು ವರ್ಷದಿಂದ ಇದ್ದೀರಾ, ನಿಮ್ಗೂ ಏನಾದ್ರು ಒಂದು ಎಂ ಎಲ್ ಸಿ ಟಿಕೆಟ್ ತರ ಬರೋ ತರ ಏನಾದ್ರು ಆ ತರ ಏನಾದ್ರು?
ಸರ್, ಅವ್ರಿಗೆ ಗುರುತು ಅವ್ರಿಗೆ ಮಾಡ್ಲಿ ನೋಡೋಣ. ಅವರು ನಮ್ಮ ದುಡಿಮೆ ನಮ್ಮ ಕಾಂಗ್ರೆಸ್ಸಿಗೆ ನಮ್ಮ ಹೋರಾಟ ನೋಡಿ ಕೊಳ್ಳಿ ಸರ್. ನಮ್ಮ ಏನು ಅಭ್ಯಂತರ ಇಲ್ಲ. ನಮ್ಮ ಆ, ಸಲ್ಮಾ ಮೇಡಮ್ ಅಂತವ್ರಿಗೆ ಮತ್ತೆ ನಮ್ಮ ಆ, ಈ ಮೇಡಮ್ ಅಂತವ್ರಿಗೆ ಕೊಳ್ಳಿ, ಅದನ್ನು ನಮ್ಗೆ ಸಂತೋಷ ಪಡ್ತೀನಿ.
ಜಾಕೀರ್ ಅವರೇ, ಮುಂದೆ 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 ಮುಂದೆ. ಅಣ್ಣ, ಒಂದು ನಿಧಾನ ಅಣ್ಣ, ನಿಧಾನ ಅಣ್ಣ. ಅಣ್ಣ, ಈ ಕಡೆ ಈ ಕಡೆ ಬಣ್ಣ ಅಣ್ಣ, ಆ ಕಡೆ ಹೋಗೋಣ ಅಣ್ಣ, ಆ ಕಡೆ ಹೋಗೋಣ ನಾವು ಅಣ್ಣ, ಈ ಕಡೆ ಬಣ್ಣ ಅಣ್ಣ, ಒಂಚೂರು ಈ ಕಡೆ. ಏ ಜಾಕೀರ್, ಜಾಕೀರ್, ಇಲ್ಲಿ ನೋಡ್ರಿ ಅಣ್ಣ, ದಿನೇಶ್ ಅಣ್ಣ, ಅಣ್ಣ ಇಲ್ಲಿ ನೋಡೋಣ ಇಲ್ಲಿ ಅಣ್ಣ, ಇಲ್ಲಿ ನೋಡೋಣ ಇಲ್ಲಿ.